ಹೇಗೆ ಉಪ್ಪು, ಹುಳಿ, ಖಾರ ಬೇಕಾಗುತ್ತೋ ಆ ರೀತಿ ಕಹಿ ಇರುವ ಆಹಾರ ಕೂಡ ಬೇಕಾಗುತ್ತೆ. ಕಹಿ ಏನ್ ಮಾಡುತ್ತೆ ಅಂದ್ರೆ ನಮ್ಮ ದೇಹದಲ್ಲಿರುವ ಎಕ್ಸೆಸ್ ಡ್ಯಾಂಪ್ನೆಸ್ ಅನ್ನ ಕಡಿಮೆ ಮಾಡುತ್ತೆ. ಅಂದ್ರೆ ನಮ್ಮ ದೇಹದಲ್ಲಿ ಅತಿಯಾಗಿ ಏನಾದ್ರೂ ತೇವ ಇತ್ತು ಅಂತಂದ್ರೆ ಆ ತೇವವನ್ನ ಕಡಿಮೆ ಮಾಡುತ್ತೆ. ಸೊ ಎಸ್ಪೆಷಲಿ ಯಾರ ಪ್ರಕೃತಿ ಕಫ ಪ್ರಕೃತಿ ಇದೆ, ಕಫ ದೇಹದಲ್ಲಿ ಅತಿಯಾಗಿದೆ, ಅವರು ಸ್ವಲ್ಪ ಕಹಿ ಆಹಾರಗಳನ್ನ ಸೇವನೆ ಮಾಡಬೇಕು. ಸೊ ನಮ್ಮ ದೇಹದಲ್ಲಿ ಕಫ ಜಾಸ್ತಿ ಆದಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಡಯಾಬಿಟಿಸ್ ಅನ್ನುವ ಸಮಸ್ಯೆಗಳು ಬರುತ್ತೆ, ಬೊಜ್ಜು ಶೇಖರಣೆ ಜಾಸ್ತಿ ಆಗುತ್ತೆ, ಸಿಸ್ಟ್ಗಳಾಗೋದು, ಫೈಬ್ರಾಯ್ಡ್ಗಳಾಗೋದು, ಇದೆಲ್ಲವೂ ದೇಹದಲ್ಲಿ ಕಫ ಜಾಸ್ತಿ ಆದಾಗ ಆಗುತ್ತೆ. ಸೊ ಅಂಥವರು ಕಹಿ ಆಹಾರಗಳನ್ನ ಸೇವನೆ ಮಾಡಬೇಕು. ಸೊ ಕಹಿ ಆಹಾರ ಅಂತಂದ್ರೆ ಮೆಂತೆ ಕಾಳು ಕಹಿ ಇರುತ್ತೆ, ನಿಮಗೆ ಏನು ಅರಿಶಿಣ ಬೇರು ಅದರದ್ದು ಚಿಕ್ಕದು ಉಂಡೆ ಮಾಡಿಕೊಂಡು ನೀವು ತಿನ್ನೋದು ಅಥವಾ ಅರಿಶಿಣವನ್ನ ನಿಯಮಿತವಾಗಿ ಆಹಾರದಲ್ಲಿ ಬಳಸೋದು, ಅದು ನಮ್ಮ ದೇಹಕ್ಕೆ ಕಹಿಯನ್ನ ಕೊಡುತ್ತೆ. ಏನಿಲ್ಲ, ಒಂದು ಬೇವಿನ ಸೊಪ್ಪನ್ನ ನೀವು ತಿಂದ್ರೆ ಕೂಡ ನಿಮಗೆ ದೇಹಕ್ಕೆ, ಅದಕ್ಕೆ ನೋಡಿ ನಾವು ಏನೋ ಬೇವು ಬೆಲ್ಲ ಎರಡನ್ನೂ ತಿನ್ಬೇಕು ಅಂತ ಹೇಳ್ತೇವೆ. ಆ ಕಹಿ ಕೂಡ ಸಿಹಿ ಹೇಗೆ ಮಧುರವಾದ ಆಹಾರ ನಮ್ಮ ದೇಹಕ್ಕೆ ಹೇಗೆ ಒಳ್ಳೆಯದು, ಕಹಿ ಆಹಾರ ಕೂಡ ಅಷ್ಟೇ ಒಳ್ಳೆಯದು. ಸೊ ನಿಮಗೆ ಮತ್ತೆ ಕಹಿ ಆಹಾರ ಅಂತಂದ್ರೆ ನಿಮಗೆ ಹಾಗಲಕಾಯಿಯಲ್ಲಿ ಸಿಗುತ್ತೆ. ಸೊ ಕಹಿ ಇರುವ ಕಾಫಿಯಲ್ಲಿ ಯಾರ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಬೊಜ್ಜು ಜಾಸ್ತಿ ಇದೆ, ಡಯಾಬಿಟಿಸ್ ಇದೆ, ಸ್ವಲ್ಪ ಕಾಫಿ ಕುಡಿಬಹುದು. ಕಾಫಿ ಕೂಡ ಕಹಿ ಇರುತ್ತೆ, ಅದಕ್ಕೆ ಬ್ಲ್ಯಾಕ್ ಕಾಫಿ ಕುಡಿ ಅಂತ ಹೇಳ್ತಾರೆ ವೇಟ್ ಲಾಸ್ ಮಾಡ್ಕೊಳ್ಳೋದಿತ್ತು ಅಂದ್ರೆ. ಆ ಕಹಿ ಆಹಾರ ಏನ್ ಮಾಡುತ್ತೆ ಅಂದ್ರೆ ಸರ್ಕ್ಯುಲೇಷನ್ ಅನ್ನ ಇಂಪ್ರೂವ್ ಮಾಡುತ್ತೆ, ದೇಹದಲ್ಲಿರುವ ತೇವಾಂಶವನ್ನ ಕಡಿಮೆ ಮಾಡುತ್ತೆ. ಸೊ ದೇಹದಲ್ಲಿ ಅತಿಯಾಗಿ ತೇವಾಂಶ ಆದ್ರೆ ಹತ್ತು ಹಲವಾರು ಆರೋಗ್ಯದಲ್ಲಿ ಸಮಸ್ಯೆಗಳಾಗುತ್ತೆ. ಅದಕ್ಕೆ ಕಹಿ ಆಹಾರಗಳನ್ನ ಸ್ಮಾಲ್ ಕ್ವಾಂಟಿಟಿಯಲ್ಲಿ, ಯಾರ ದೇಹದಲ್ಲಿ ವಾತ ಜಾಸ್ತಿ ಇದೆ, ಡ್ರೈನೆಸ್ ಇದೆ, ಅವರು ಕಹಿಯಾದ ಆಹಾರಗಳನ್ನ ಜಾಸ್ತಿ ತಿನ್ನಬಾರ್ದು. ಕಫ ಪ್ರಕೃತಿಯವರಿಗೆ ಕಹಿಯಾದ ಆಹಾರ ತುಂಬಾ ಒಳ್ಳೆಯದು. ಸ್ಮಾಲ್ ಕ್ವಾಂಟಿಟಿಯಲ್ಲಿ ಕಹಿಯನ್ನು ಕೂಡ ನಿಮ್ಮ ದೇಹಕ್ಕೆ ಕೊಡಬೇಕು, ಬರೀ ಸಿಹಿಯನ್ನ ಕೊಡಕ್ ಹೋಗಬೇಡಿ.